ಹಾಯ್ ಗೆಳೆಯರೇ, Karavali hudga ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ದಿನ ನಾವು ಕಂತಲೆ ಬಲೆಗೆ ಬಂದಿದ್ದೇವೆ ನೋಡಿ. ಬೆಳಗ್ಗೆ ಬೆಳಗ್ಗೆ ಈಗ ನಾವು ಹಡಗು ಹಡಗು ಬರ್ತಿದೆ ನೋಡಿ, ದೊಡ್ಡದಾದ ಕಪ್ಪಲ್, ಶಿಪ್ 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 ತೋರಿಸ್ತೇನೆ ನೋಡಿ ಗೆಳೆಯರೆ. ಮತ್ತೆ ಬಲೆ ಎಲ್ಲಿದ್ದನ್ನು ಸಹ ತೋರಿಸ್ತೇನೆ ನಿಮಗೆ ನೋಡಿ ಗೆಳೆಯರೆ. ಶಿಪ್, ದೊಡ್ಡದಾದ ಶಿಪ್ ನೋಡಿ, ಅದೇ ದೊಡ್ಡ ಶಿಪ್ ಕಪ್ಪಲ್ ನೋಡಿ ಗೆಳೆಯರೆ, ಯಾವ ಥರ ಬರ್ತಿದೆ ನೋಡಿ. ನಾವೀಗ ಸೂರ್ಯ ಮುಂಜಾನೆ ಸೂರ್ಯ ಹುಟ್ಟುವ ಹೊತ್ತಿನಲ್ಲಿ ಸಮುದ್ರದ ಭಾಗದಲ್ಲಿದ್ದೇವೆ ನೋಡಿ. ಹಡಗು ಹೋಗ್ತಿದೆ ಕಪ್ಪಲ್ ನೋಡಿ ಗೆಳೆಯರೆ. ವಾಯಿಲ್ದ ಕಪ್ಪಲ, ವಾಯಿಲ್ ಏನೋ ವಾಯಿಲ್ದು ಕಪ್ಪಲ್. ಇವತ್ತು ನಮ್ಗೊಂದು ರಾಮ್ಸ್ ಮೀನ್ ಸಿಕ್ಕಿದೆ ನೋಡಿ. ರಾಮ್ಸ್, ಇದಕ್ಕೆ ರಾಮ್ಸ್ ಅಂತಾರೆ, ರಾಮ್ಸ್ ಮೀನ್, ರವಾಸ್ ನೋಡಿ, ಕಕ್ಕೆ ರಾಮ್ಸ್. ಮತ್ತೊಂದು ಪಾಂಬಲ್, ಪಾಂಬಲ್ ನೋಡಿ ಗೆಳೆಯರೆ, ಪಾಂಬಲ್. ಇದು ಪಾಂಬಲ್ ಮೀನು. ನಿಮ್ಗೆ ಮೀನಿನ ಪರಿಚಯ ಮಾಡ್ತೇನೆ. ಇದು ಮೈಕನ್, ಇದು ಕಲ್ಲೂರು, ಕಲ್ಲೂರು, ಇದು ಕಲ್ಲೂರು, ಇದು ಮನಂಗ್, ಇದು ಕುರ್ಚಿ, ಕುರ್ಚಿ ಮೀನು ನೋಡಿ. ಇದು ಸಿಗಡಿ, ಸಿಗಡಿ, ಸಣ್ಣ ಸಿಗಡಿ, ಸ್ಯಾಡನ್ ನೋಡಿ. ಇದು ಕ್ಯಾಟ್ ಫಿಶ್ ಸ್ಯಾಡೆ. ಇದು ಕೊಕ್ಕರೆ, ನಮ್ಮದ್ರಲ್ಲಿ ಮಂಗಳೂರಲ್ಲಿ ಕಡುವ ಅಂತ ಹೇಳ್ತಾರೆ ಇದಕ್ಕೆ ನೋಡಿ. ಈ ಮೀನಿಗೆ ನನ್ನ ಹೊಲ ಬ್ಯಾತೆ ನೋಡಿ. ಇದು ಬಂಗಡೆ, ನಿಮ್ಗೆಲ್ಲ ಗೊತ್ತಿರ್ಬೇಕು ಬಂಗಡೆ ಮೀನು ನೋಡಿ. ಇದ್ದೇವೆ ನೋಡಿ, ಇನ್ನಷ್ಟು ಸ್ವಲ್ಪ ಸ್ವಲ್ಪ ಹೊತ್ತಿನಲ್ಲಿ ಬಲೆ ಬರ್ತದೆ ನೋಡಿ ಗೆಳೆಯರೆ. ಎಳಿತಿದ್ದಾರೆ, ಬಲೆ ಬಂತು. ಮರಡು ಕಲರ್ ಕಲರ್ ಮೀನು ಬರ್ರ ಮತ್ತೆ ತೋರಿಸ್ತೇನೆ ವಿಡಿಯೋದಲ್ಲಿ ನೋಡಿ ಗೆಳೆಯರೆ. ನೋಡಿ ಗೆಳೆಯರೆ, ಮೀನು ಮೀನು ಬರ್ತಿದೆ. ಕಂತಲೆ ಖಾಲಿ ಕಲ್ಲೂರು, ಕಲ್ಲೂರು, ಖಾಲಿ ಕಲ್ಲೂರು ಕಂತಲೆ ಬಲೆಯಲ್ಲಿ ಜೀವ ಜೀವದ ಕಲ್ಲೂರು. ತಪ್ಪಗಡೆ ಮೀನು ತಪ್ಪಿಸಿದ ಮೀನು ನೋಡಿ, ಇದು ತಪ್ಪಿಸಿದ ಮೀನು. ಕಲ್ಲೂರು, ಸೋಡಿ ಎಲ್ಲ ಮೀನು, ಬಗೆ ಬಗೆಯ ಮೀನುಗಳು, ಕಳ್ಳೂರು, ಕುರ್ಚಿ ಎಲ್ಲ ಬಗೆ ಬಗೆಯ ಮೀನಿದೆ.
ಇನ್ನಷ್ಟು ಸ್ವಲ್ಪ ಬಲೆ ಇದೆ, ಎಲ್ಲಿಗುಂಟು ನೋಡಿ. ಹೇಗೆ ತಪ್ಪಿಸ್ತಾರೆ ನೋಡಿ ಕಂತಲೆಯಲ್ಲಿ ಕಲ್ಲೂರು ಮೀನನ್ನು. ಪದಾರ್ಥಕ್ಕೆಲ್ಲ ಒಳ್ಳೆ ಮೀನಿದೆಯಲ್ಲ, ಕಲ್ಲೂರು ಅಡಮೀನು ನೋಡಿ ಗೆಳೆಯರೆ. ಕಂತಲೆ ಕಂತಲೆ ಬೆಲೆಯದ ಮೀನು ಈ ದಿನದ ಬೇಟೆ. ಕೊಕ್ಕರ್ಲ ಬೈದ ಮಂಜಿ ಕೊಕ್ಕರ್. ಅದೇ ಒಂದು ಒಂದು ಪುದಿಗೆ ಊರ್ದಿನ ಅದೇ ಸ್ವಲ್ಪ ಬಲೆಯಲ್ಲಿ ಬಿದ್ದದ್ದು ಅದು ಮೀನು. ಆ ನೋಡಿ ಗೆಳೆಯರೆ, ತೆಪ್ಪ ತೆಪ್ಪ ಕಪ್ಪಲ್ ಬರ್ತಿದೆ ನೋಡಿ ಗೆಳೆಯರೆ. ಇನ್ನೊಂದು ಕಪ್ಪಲ್ ನಾಲ್ಕಲ್ಲಿ ಇಬ್ಲೆ. ಇನ್ನೊಂದು ಕಪ್ಪಲ್ ನೋಡಿ, ಕಪ್ಪಲ್ ನೋಡಿ ಗೆಳೆಯರೆ, ದೊಡ್ಡ ಗಾತ್ರದ ಕಪ್ಪಲ್, ಶಿಪ್ ಶಿಪ್ ದೊಡ್ಡ ಗಾತ್ರದ ನೋಡಿ. ನೋಡಿ ಗೆಳೆಯರೆ.
ಲಕ್ಕಿ
ಕಡುವ ಕಡುವ ಒಂದು ಸೈಜ್ ಕಡುವ. ಛೇ, ಆ ಬಲೆ ತೆಗೆದು ಉರ್ಮಿ ಬಲೆ ನೋಡಿ. ಲೊಟ್ಟೆ
ಬಾರ ಬಾರ ಅವು ಕಾರ್ ದಿಂಜಿ ಬೊಕ್ಕ
ಹ್ಮ್ ಒಯ್ದಿಲ್ಲ.
ಬಾರ ಬರ್ತದ.
ಕಡುವ ಕಡುವ ಸೆಲಿ ಬಲೆ ಆತಡು ಮಲ್ಲ ಮೀನು ತಿಗುದು.
ಕರ ಆತ್ ಕರೆಕ್ಟ್ ಮೀನಿಜ್ಜು ಸಣ್ಣ ಕಣ್ಪಿಲಕ ನಡುಬತ್ತು ಒಂಜಿ ಬರಟ್ ಬೂದಿ.
ಪೂರ ಐನ್ ಪತ್ತು ಮೀನು.
ಆ ಇನ್ನೊಂದು ಕಡುವ,
ಹೌದು, ಕಡು.
ಮಲ್ಲ ಕಡುವ.
ಏಯ್.
ಎಂಡಿಂಗ್ ಪಾಯಿಂಟ್ ಬಂತು ನೋಡಿ, ಇದು ನಮ್ದು ಎಂಡಿಂಗ್ ಪಾಯಿಂಟ್, ಅದನ್ನು ಎಳಿಬೇಕು. ಎಂಡಿಂಗ್ ಪಾಯಿಂಟ್ ನೋಡಿ ಗೆಳೆಯರೆ, ಕೊಲ್ಪಿಗೆ ಬಿದ್ದಿದೆ ಬಲೆ.
ಹ್ಮ್ ಅಣ್ಣ, ಐಟ್ ಕಲ್ಲು ಒಂಚೀಲ ಪಾಡೊಂಬಲ ಫುಲ್ ಪೂರ. ಪೂರ ಪೂರ ಆ ಪೂರ ಕಲ್ಲು ಪಾಡ್ದು ಬೊಕ ನಮ್ಮ ಅಲ್ಪ ಕರೆಕ್ಟ್.
ಹ್ಮ್ ಪಾಡ್ಕ ನೋಡಿ, ನಮಗೆ ಸಿಕ್ಕ ಮೀನು ಬಲೆಯಲ್ಲಿ ಎಳ್ದಾಕಿದ್ದೇವೆ ನೋಡಿ. ಮತ್ತೆ ಇಲ್ಲಿ ಸಹ ಮೀನು
ಹಾ, ಕಲ್ಲೂರು ಪೂರ ಪಾಡು ಬೇತೆ ಬತ್.
ನೋಡಿ, ಎಂಡಿಂಗ್ ಪಾಯಿಂಟ್ ಬಂತು ನೋಡಿ ಗೆಳೆಯರೆ.
ಒಂಜಿ ಚೀಲದ
ಇನ್ನು ಬರುವ ವಿಡಿಯೋವನ್ನು ನಾಳೆ ಮಾಡಿ ತೋರಿಸ್ತೇವೆ ಗೆಳೆಯರೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಬೆಲ್ ಬಟನ್ ಒತ್ತಿ ಬಿಡಿ. ಇಂಜಿನ್ ಸ್ಟಾರ್ಟ್ ಮಾಡ್ತಿದ್ದೇವೆ.
ಈ ಮುಂಚಿನ ಕಲ್ಲು.
ಇವತ್ತು ನಮ್ಗೊಂದು ರಾಮ್ಸ್ ಮೀನ್ ಸಿಕ್ಕಿದೆ ನೋಡಿ. ರಾಮ್ಸ್, ಇದಕ್ಕೆ ರಾಮ್ಸ್ ಅಂತಾರೆ, ರಾಮ್ಸ್ ಮೀನ್, ರವಾಸ್ ನೋಡಿ, ಕಕ್ಕೆ ರಾಮ್ಸ್. ಮತ್ತೊಂದು ಪಾಂಬೋಲ್, ಪಾಂಬೋಲ್ ನೋಡಿ ಗೆಳೆಯರೆ, ಪಾಂಬೋಲ್. ಇದು ಪಾಂಬೋಲ್ ಮೀನು. ನಿಮ್ಗೆ ಮೀನಿನ ಪರಿಚಯ ಮಾಡ್ತೇನೆ. ಇದು ಮೈಕನ್, ಇದು ಕಲ್ಲೂರು, ಕಲ್ಲೂರು, ಇದು ಕಲ್ಲೂರು, ಇದು ಮನಂಗ್, ಇದು ಕುರ್ಚಿ, ಕುರ್ಚಿ ಮೀನು ನೋಡಿ. ಇದು ಸಿಗಡಿ, ಸಿಗಡಿ, ಸಣ್ಣ ಸಿಗಡಿ ಸ್ಯಾಡನ್ ನೋಡಿ. ಇದು ಕ್ಯಾಟ್ ಫಿಶ್ ಸ್ಯಾಡೆ. ಇದು ಕೊಕ್ಕರ್, ನಮ್ಮದ್ರಲ್ಲಿ ಮಂಗಳೂರಲ್ಲಿ ಕಡುವ ಅಂತ ಹೇಳ್ತಾರೆ ಇದಕ್ಕೆ ನೋಡಿ. ಈ ಮೀನಿಗೆ ನನ್ನ ಓಲ ಬೇತೆ ಮೀನು. ಇದು ಬಂಗಡೆ, ನಿಮ್ಗೆಲ್ಲ ಗೊತ್ತಿರ್ಬೇಕು ಬಂಗಡೆ ಮೀನು ನೋಡಿ.
ನೋಡಿ ಗೆಳೆಯರೆ, ನಮಗೆ ಸಿಕ್ಕ ಮೀನು ಇವತ್ತೆಲ್ಲ, ಈ ದಿನ ಸಿಕ್ಕ ಮೀನು ನಮಗೆ ನೋಡಿ ಹೇಗ್ತಿದ್ದೆ. ನಾವು ಹೋಗ್ತಿದ್ದೇವೆ ದಡದಕ್ಕೆ, ದಡಕ್ಕೆ ಮೀನು ದೋಣಿ ಎಲ್ಲಿಕ್ಕೆ, ಈಗ ದೋಣಿ ಎಲ್ಲಿ ಬೇಕು ನೋಡಿ ಗೆಳೆಯರೆ. ರವಾಸ್, ಮಣಂಗ್, ಪಾಂಬೋಲು, ಕುರ್ಚಿ ಎಲ್ಲ ಮೀನು. ಸ್ಯಾಡ್ ಒಂದು ಚೀಲ ಬಾರ್ದು.